Vinayyogi Guruji ಅನ್ನೋವಂಥದ್ದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ ಯೂಟ್ಯೂಬ್ ಚಾನಲ್ಗೆ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಲೈಕು ಮತ್ತು ಫಾಲೋ ಮಾಡ್ಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ಪತ್ನಿ ಚ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಯ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡ್ತಿದ್ರೆ BP. ಈ BPಯ ಸಮಸ್ಯೆ ಇತ್ತು ಅಂತಂದರೆ ಹೇಗೆ ನಿವಾರಣೆ ಮಾಡಬೇಕು, ಯಾವ ಮುದ್ರೆ ಮಾಡಬೇಕು? BP ಇತ್ತು ಅಂದರೆ ಕೋಪನ ಫಸ್ಟು ಕಡಿಮೆ ಮಾಡಬೇಕು, ತಾಳ್ಮೆಯಿಂದ ಇರಬೇಕು. ಕೋಪ ಮಾಡ್ಕೊಂಡು ನೀವೇ ಸತ್ತೋಗ್ಬಿಡ್ತು ಅಂದರೆ ಏನು ಪ್ರಯೋಜನ, ಗೊತ್ತೈತಲ್ಲ. ಈ BP ಇತ್ತು ಅಂತಂದರೆ ದೇಹದಲ್ಲಿರೋಂಥ ಎಲ್ಲ ಅಂಗಾಂಗಗಳಿಗೂ ಸಮಸ್ಯೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ BP ಅನ್ನೋಂಥದ್ದನ್ನು ಕಡಿಮೆ ಮಾಡ್ಕೋಬೇಕು. ಅದಕ್ಕೋಸ್ಕರ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂದರೆ ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು, ತೋರ್ಬೆರಳು, ಉಂಗುರದ ಬೆರಳು, ಕಿರುಬೆರಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು, ಗೊತ್ತಲ್ಲ. ಈ ಒಂದು ಆಕಾಶ ಮುದ್ರೆ ಅಂತ ಹೇಳ್ತಾರೆ. ಈ ಆಕಾಶ ಮುದ್ರೆಯನ್ನು ಮಾಡ್ತಂದರೆ BP normal ಬರುತ್ತೆ. ಎಷ್ಟು ನಿಮಿಷ ಮಾಡಬೇಕು ಅಂತ ಏನಿಲ್ಲ, ಕೇವಲ ಒಂದು 8ರಿಂದ 10 ನಿಮಿಷ ಮಾಡಿ ಸಾಕು, BP ಆಟೋಮೆಟಿಕ್ಕಾಗಿ ನಾರ್ಮಲ್ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಂತೊಂದು ಮುದ್ರೆಯ ವಿಚಾರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷ ಒಂದು ಮುದ್ರೆಯ ವಿಚಾರ. ಇನ್ನು ಇವತ್ತಿನ ಮನಿ ಮಂತ್ರದ ವಿಚಾರ ನಾವು ನೋಡೋದಾಯಿತು ಅಂತಂದರೆ ನೋಡಿ, 90% ಜನ ಹಣವನ್ನು ಲಕ್ಸುರಿ ಬ್ರ್ಯಾಂಡ್ಗಾಗಿ ಖರ್ಚು ಮಾಡ್ತಾರೆ. ಏನು ಹೇಳಿ, ಲಕ್ಸುರಿಯಸ್ ಬ್ರ್ಯಾಂಡ್ಗಾಗಿ ಖರ್ಚು ಮಾಡ್ತಾರೆ 90% ಜನ, ತಿಳ್ಕೊಳ್ಳಿ. ಹಾಗಾಗಿ ಅದನ್ನು ಮಾಡೋದಕ್ಕೆ ಹೋಗಬೇಡಿ. ಲಕ್ಸುರಿ ಯಾವುದೇ ಕಾರಣಕ್ಕೂ ಬೇಡ, ಬ್ರ್ಯಾಂಡೆಡ್ಡು ಯಾವುದೇ ಕಾರಣಕ್ಕೂ ಬೇಡ. ಫಸ್ಟ್ ಕ್ವಾಲಿಟಿದಿರಲಿ, ಬ್ರ್ಯಾಂಡೆಡ್ಡು ಬೇಡ. ಅಲ್ಲೇನಿರುತ್ತೆ, ಫಸ್ಟ್ ಕ್ವಾಲಿಟಿದು ಅದೇ ಇರುತ್ತೆ, 500 ರೂಪಾಯಿದು ಶರ್ಟು ಅದೇ ಇರುತ್ತೆ, 3000 ರೂಪಾಯಿದು ಶರ್ಟ್ದು ಅದೇ ಇರುತ್ತೆ. ಬಟ್ ಏನಂತ ಆದಮೇಲೆ ಒಂದು ಟ್ಯಾಗ್ ಹಾಕಿರ್ತಾನೆ. ಸೊ ಟ್ಯಾಗ್ ಹಾಕಿರೋದ್ರಿಂದ ಆತನಿಗೆ ಅದು ವಿಚಾರ ಅದಕ್ಕೋಸ್ಕರ ಅವನು ದುಡ್ಡನ್ನು ಖರ್ಚು ಮಾಡ್ತಾನೆ. ಯಾಕಂದ್ರೆ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಇವನು ತೋರಿಸ್ಕೋಬೇಕ, ಏ ನಾನು ಶ್ರೀಮಂತ ಅಂತ ತೋರಿಸ್ಕೋಬೇಕಲ್ಲ. ಹಾಗಾಗಿ ಅದು ಹಾಗೆ ಆಗಿರಬಾರ್ದು. ಯಾರಿಗೆ ದುಡ್ಡನ್ನು ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಬರೋದಿಲ್ವೋ ಅವರು ಬಡವರಾಗೇ ಇರ್ತಾರೆ. ಏನು ಹೇಳಿ, ದುಡ್ಡನ್ನ ಮ್ಯಾನೇಜ್ ಮಾಡೋದಕ್ಕೆ ಬರಬೇಕು.
ಅವನೊಬ್ಬ ಬಡವನಾಗೇ ಇದ್ದಾನೆ ಅಂತಂದರೆ ನೀವು ತಿಳ್ಕೊಳ್ಳಿ, ಅಂದರೆ ದುಡ್ಡಿಲ್ಲ ಅಂತಂದರೆ ಅವನಿಗೆ ದುಡ್ಡನ್ನು ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಬರಲ್ಲ, ಸರಿಯಾದಂಥ ರೀತಿಯಲ್ಲಿ ಸರಿಯಾದಂಥ ಸಮಯದಲ್ಲಿ ಉಪಯೋಗಿಸ್ಕೊಳ್ಳೋದಕ್ಕೆ ಬರೋದಿಲ್ಲ ಅಂತ ನೀವು ತಿಳ್ಕೊಬಿಡಿ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಮೇಯ್ನಾಗಿ ಅಂತಂದರೆ ದುಡ್ಡನ್ನು ಮ್ಯಾನೇಜ್ಮೆಂಟ್ ಮಾಡೋದು ಕಲ್ತ್ಕೊಳ್ಳಿ. ಆ ಮ್ಯಾನೇಜ್ಮೆಂಟ್ ಮಾಡುವಂಥ ರೀತಿಯನ್ನು ನಾನು ಹೇಳ್ಕೊಡ್ತೀನಿ ಅಂತಲ್ಲ. ನೀವು ಬಡವರಾಗೇ ಇರಬೇಕಾ? ಯಾಕಂದರೆ ಮನಿ ಮ್ಯಾನೇಜ್ಮೆಂಟು ಸರ್ಕಾರಗಳು ಹೇಳ್ಕೊಡೋದಿಲ್ಲ. ಯಾಕೆ? ಜನಗಳೆಲ್ಲ ಬುದ್ಧಿವಂತರಾಗಿ ಏನಕ್ಕೆ ಟ್ಯಾಕ್ಸ್ ಕಟ್ಟಬೇಕು, ನಾವು ಕಟ್ಟಲ್ಲ, ಇದಕ್ಕೆ ಯಾಕೆ ಇಷ್ಟು ಟ್ಯಾಕ್ಸ್ ಅಂತ ಕೇಳ್ತಾರೆ. ಆ ಕೇಳುವಂತಹ ಧೈರ್ಯ ಬರಬಾರ್ದು ಅಂದ್ಬಿಟ್ಟು ಎಷ್ಟೊಂದು ದೇಶಗಳಲ್ಲಿ ಸರ್ಕಾರಗಳು ಈ ಒಂದು ಮನಿ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ಕೊಡೋದೇ ಇಲ್ಲ. ಇನ್ನೊಂದು ಮನಿ ಮ್ಯಾನೇಜ್ಮೆಂಟ್, ಇವಾಗ ನಾನು ಲಕ್ಸುರಿಯಸ್ ಐಟಮ್ ನೀವು ತೊಗೋಬೇಡಿ ಅಂತ ನಾನು ಹೇಳಿದೆ ಅಲ್ವಾ? ನೀವೇನಾದ್ರು ಇದನ್ನು ಈ ಕೆಲವೊಂದಾರು ದೇಶಗಳಲ್ಲಿ ಹೇಳ್ಕೊಟ್ಬಿಡ್ತು ಅಂತಂದರೆ ಯಾರು ಲಕ್ಸುರಿ ಐಟಮ್ಸ್ನ ತೊಗೊಳೋದಕ್ಕೆ ಹೋಗೋದಿಲ್ಲ. ಲಕ್ಸುರಿ ಐಟಮ್ಸ್ನ ತಗೊಳ್ಳಿಲ್ಲ ಅಂತಂದರೆ ಏನಾಗುತ್ತೆ, ಸರ್ಕಾರಕ್ಕೆ ಟ್ಯಾಕ್ಸ್ ಬರೋದಿಲ್ಲ. ಟ್ಯಾಕ್ಸ್ ಬರೋದಿಲ್ಲ ಅಂತಂದರೆ ಇವ್ರಿಗೆ ಕಷ್ಟ ಆಗುತ್ತೆ ಜೀವನದಲ್ಲಿ. ಯಾರಿಗೆ ಸರ್ಕಾರ ನಡೆಸೋದಕ್ಕೆ ಕಷ್ಟ ಅಂತ ಹೇಳ್ಕೊತಾರೋ, ಅಥವಾ ಇನ್ನೊಂದು ಭಾಳಷ್ಟು ಬ್ರ್ಯಾಂಡೆಡ್ ಬೇರೆ ವಿದೇಶದಲ್ಲಿ ಬರುವಂಥವ್ರು, ಅಂದರೆ ವಿದೇಶದಲ್ಲಿರುವಂಥವ್ರು ತನ್ನ ಐಟಮ್ನ ಇಲ್ಲಿ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಇಲ್ಲೇ ಮಾಡ್ತಾರೆ, ಬ್ರ್ಯಾಂಡೆಡ್ ಹಾಕ್ಬಿಟ್ಟು ಸೇಲ್ ಮಾಡ್ತಾರೆ. ಅದಕ್ಕೆ ಅಲ್ಲಿ ಫಾರಿನಲ್ಲಿರೋಷ್ಟು ರೇಟನ್ನೇ ಕೊಡ್ತಾರೆ, 500 ರೂಪಾಯಿ 3000 ರೂಪಾಯಿ ಶರ್ಟು. ಇದೇ ಮೇ 10ನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಈ ಆನ್ಲೈನ್ ಕ್ಲಾಸಸ್ಸಲ್ಲಿ ನಾನು ಹಣ ವಶೀಕರಣ, ಜನವಶೀಕರಣ ಶಿಬಿರವನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ಅದಕ್ಕೆ ನೀವೆಲ್ಲ ಜಾಯ್ನ್ ಆಗಿ ಹೆಸರನ್ನು ಬರೆಸಿ ಮತ್ತು ಬೇಗ ಬೇಗ ರಿಜಿಸ್ಟರ್ ಆಗಿ ಖಂಡಿತವಾಗಲೂ ಕೂಡ ಆ ಹಣ ವಶೀಕರಣ, ಜನವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆನ್ಲೈನಲ್ಲಿ. ಅದ್ಭುತವಾದಂಥ ಒಂದು ವಿಚಾರಗಳು. ಯಾಕಂದರೆ ಇದು ತುಂಬ ಅವಶ್ಯಕತೆ ಇದೆ. ಯಾಕಂದರೆ ನೀವೊಂದು ಹೊರಗಡೆ ಹೋಗ್ಬೇಕು ಅಂತಂದ್ರೂ ಕೂಡ ಏನು ಡ್ರೆಸ್ ಮಾಡ್ಕೊಂಡು ಹೋಗ್ತೀರಾ, ಏನಕ್ಕೆ? 4 ಜನ ನಂಗೆ ಗೌರವ ಕೊಡಲಿ, ಅವ್ರು ವಶೀಕರಣ ಆಗದಿದ್ರೆ ಪರವಾಗಿಲ್ಲ, ನಮ್ಗೆ ರೆಸ್ಪೆಕ್ಟ್ ಕೊಡಲಿ ಅನ್ನೋದು. ಅದಕ್ಕೋಸ್ಕರ ನಾನು ಜನವಶೀಕರಣ ತಂತ್ರವನ್ನು ಕಲ್ತ್ಕೋಬೇಕು. ಮೇ 10ನೇ ತಾರೀಕಿಂದ 7 ದಿನದ ಒಂದು ಕ್ಲಾಸ್ ಇದೆ, ಕಾರ್ಯಾಗಾರ ಇದೆ. ಇನ್ನು 2 ದಿನ ನೀವು 1000 ಪ್ರಶ್ನೆಗಳನ್ನು ಬೇಕಾದರೂ ನೀವು ಕೇಳಬಹುದು ಆನ್ಲೈನಲ್ಲಿ ಮುಖಾಂತರ ಮುಖಾಮುಖಿಯಾಗಿ. ಅದ್ಭುತವಾದಂಥ ಒಂದು ಕ್ಲಾಸಸ್ಸು. ಅದನ್ನು ನೀವು 7 ದಿನದಲ್ಲೇ ನಿಮಗೆ ರಿಸಲ್ಟನ್ನು ನಾನು ತೋರಿಸ್ತೀನಿ. ಎಷ್ಟೊಂದು ಹಣಕಾಸಿನ ಒಂದು ಸಮಸ್ಯೆ ಬರಬೇಕಾಗಿರೋ ದುಡ್ಡು ಎಲ್ಲ ಕೂಡ ಬಂದ್ಬಿಡುತ್ತೆ. ಮೇಯ್ನಾಗಿ ಬರಬೇಕಾಗಿರೋ ದುಡ್ಡು ಒದಾಡ್ತಾರೆ ಜನ. ಯಾಕಂದರೆ ಇವ್ರು ಕಷ್ಟಪಟ್ಟಂಥ ದುಡ್ಡು ಬೇರೆ ಹಂಗೆ ಬಂದು ಹಂಗೆ ಹೋಯ್ತು ಅಂದರೆ ತಲೆ ಕೆಡಿಸ್ಕೊಳಂಗಿಲ್ಲ. ಇವ್ರು ಬರಬೇಕಾಗಿರೋ ದುಡ್ಡು ಇದೆಯಲ್ಲ ಅದು ತುಂಬ ಅಂದರೆ ತುಂಬ. ಮತ್ತು ಯಾವ ರೀತಿ ಗುಪ್ತಧನವನ್ನು ಆವಾಹನೆ ಮಾಡಬೇಕು ಅದನ್ನು ನಾನು ಹೇಳ್ಕೊಡ್ತೀನಿ. ಮತ್ತು ಲೈಫ್ ಲಾಂಗ್ ನೀವು ಎಷ್ಟು ದುಡ್ಡು ಖರ್ಚು ಮಾಡಿದ್ರು ನಿಮಗೆ ದುಡ್ಡು ಬರ್ತಾನೇ ಇರಬೇಕು, ದುಡ್ಡು ಖರ್ಚೇ ಆಗಬಾರ್ದು. ಆ ರೀತಿ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಇದೆಲ್ಲ ಅದ್ಭುತವಾದಂಥ ಒಂದು ತಂತ್ರದ ಒಂದು ವಿಚಾರಗಳಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಸನ್ನು ಜಾಯ್ನ್ ಆಗಿ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಹಣ ವಶೀಕರಣದ ತರಗತಿ ಮತ್ತು ಕಾರ್ಯಾಗಾರ ಮತ್ತು ಶಿಬಿರ ಅಂತ ಹೇಳ್ಬೋದು. ಇದನ್ನು ಏನಾರು ಹೇಳ್ಕೊಟ್ಬಿಡ್ತು ಅಂತಂದರೆ ಕಂಪ್ನಿಯವ್ರು ಮುಚ್ಕೊಂಡು ಹೋಗ್ಬೇಕಾಗತ್ತೆ. ಮುಚ್ಕೊಂಡು ಹೋಯ್ತು ಅಂತಂದರೆ ಯಾವುದಪ್ಪ ಸರ್ಕಾರಕ್ಕೆ ಆಗಲಿ ಇದಕ್ಕಾಗಲಿ ಟ್ಯಾಕ್ಸ್ ಬರೋದಿಲ್ಲ ಅಥವಾ ಲಂಚ ಬರೋದಿಲ್ಲ. ಬೇರೆ ಇವನ್ ನೋಡಿ ಇನ್ನೊಂದು ಕಂಪ್ನಿಗಳು ಇಲ್ಲಿ ಇಲ್ಲಿ ಅಂತಲ್ಲ ಯಾವುದೇ ದೇಶದಲ್ಲಿ ಬರೋದಿಲ್ಲ. ಅದಕ್ಕೋಸ್ಕರ ಈ ಮನಿ ಮ್ಯಾನೇಜ್ಮೆಂಟ್ ಕೋರ್ಸನ್ನು ಯಾವುದೇ ಕಾರಣಕ್ಕೂ ಯಾರೂ ಮಾಡೋದಿಲ್ಲ. ಲಾಯರ್ ಇದು ರಾಯಲ್ ಆಗಿ ಇರಬೇಕು ಅಂತಾರೆ, ಅದು ವೇಸ್ಟ್. ಇದು ಯಾರಿರಬೇಕು, ಕೋಟಿಗಟ್ಟಲೆ ಬರೋ ಅವ್ರು ರಾಯಲ್ ಆಗಿರಲಿ, ಅದಾಯ್ತಲ್ಲ, ಅದು ಅವಶ್ಯಕತೆ ಇಲ್ಲ. ಒಂದೇ ಒಂದು ಪೆನ್ನು ಎಷ್ಟಿದೆ, ಅದು ಯಾವುದೊಂದು ಕಂಪ್ನಿ ಪೆನ್ನು ಅಂತಂದರೆ ಕಡಿಮೆ ಅಂತಂದರು 2.5 ಲಕ್ಷ ರೂಪಾಯಿ ಇದೆ ಒಂದೊಂದು ಚಿನ್ನದ ಪೆನ್ನ. ಡೈಮಂಡ್ ಏನಾರು ಹಾಕಿದ್ದಾರೆ, ಡೈಮಂಡು ಹಾಕಿಲ್ಲ, ಚಿನ್ನನೂ ಹಾಕಿಲ್ವಂತೆ, ಬ್ರ್ಯಾಂಡ್ಗೆ 2.5 ಲಕ್ಷ ರೂಪಾಯಿ ಅಂತೆ. ಅದೇ ಬರೀ ಪೆನ್ನು. ಅದು ಎಲ್ಲ ಬರೆದು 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 ಇಂಕೆಲ್ಲ ಲೈಫ್ ಲಾಂಗ್ ಇರ್ತದ ಪೆನ್ನು ಇಂಕು, ಅದು ಇಲ್ಲ, ಒಂದಿಷ್ಟು ಬರೆದ ಮೇಲೆ ಅದು ಖರ್ಚಾಗ್ಬಿಡ್ತದೆ. ಅದು ನೋಡಿ ಹೆಂಗೆಂಗಲ್ಲ. ಸೊ ಇದು ಕೂಡ ಒಂದು ಇಂಡೈರೆಕ್ಟಾಗಿ ಮಾಡುವಂತಹ ಒಂದು ಸ್ಕ್ಯಾಮ್, ಲಕ್ಸುರಿಯಸ್ ಪ್ರಾಡಕ್ಟು, ಲಕ್ಸುರಿಯಸ್ಸು ಅಂತ ಅನ್ಕೊಂಡು. ಅದಕ್ಕೋಸ್ಕರ ನಾವೇನಂತಂದರೆ ಇರೋದಷ್ಟು ಹಾಸಿಗೆ ಇದ್ದಷ್ಟು ಚಾಚಿ, ನಾನು ಚಾಚಬೇಡಿ ಅಂತ ಹೇಳೋದು. ದುಡ್ಡಿದೆಯಾ ನೀವು ಏನು ಬೇಕಾದರೂ ಮಾಡಿ. ಬೇರೆ ದುಡ್ಡಿರೋನು ಅವನ ಹತ್ರ ಇದೆ, ಅವನ ಹತ್ರ ಕೋಟಿಗಟ್ಟಲೆ ದುಡಿತಾನೆ, ಅವ್ನು ಖರ್ಚು ಮಾಡ್ತಾನೆ. ನಿನ್ನ ಹತ್ರ ಕೋಟಿಗಟ್ಟಲೆ ದುಡಿಯಲ್ಲ, ಬರೀ 1000 ದುಡಿತೀಯ, ಕೋಟಿ ನೋಡ್ಕೊಂಡು ಕೋಟಿ ಏನೋ ಖರ್ಚು ಮಾಡ್ತೀಯಾ ಅನ್ನೋದು ಒಂದು ವಿಚಾರ. ಅದಕ್ಕೋಸ್ಕರ ಯುವಕರು ಏನು ಮಾಡಬೇಕು ಅಂತಂದರೆ ಅವರಲ್ಲಿ ಎಷ್ಟು ಪರ್ಸೆಂಟ್ ಆರ್ಥಿಕ ಸುರಕ್ಷತೆ, ಬರೀ 27% ಜನರಿಗೆ ಮಾತ್ರ. ಅಂದರೆ ಒಂದು 10 ಜನ ಯುವಕರಿದ್ದಾರೆ ಅಂತಂದರೆ ಅದ್ರಲ್ಲಿ 3 ಜನ ಆರ್ಥಿಕವಾಗಿ ನನ್ನ ಲೈಫಲ್ಲಿ ಮುಂದೆ ಚೆನ್ನಾಗಿರಬೇಕು, ದುಡ್ಡು ಮಾಡಬೇಕು, ಅರ್ನ್ ಮಾಡಬೇಕು, ಅದನ್ನು ಸೇವ್ ಮಾಡ್ಕೋಬೇಕು, ಅದನ್ನು ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋಂಥ ರೀತಿ ಇಟ್ಕೊಳ್ಳೋವಂಥದ್ದು. ಇನ್ನು 70% ಜನಕ್ಕೆ ಆರ್ಥಿಕ ಸುರಕ್ಷತೆಯೇ ಅವರು ಮಾಡ್ಕೊಳ್ಳೋದಿಲ್ಲ. ಏ ಬಿಡು, ಹೆಂಗಾದ್ರೆ ಹಂಗಾಗುತ್ತೆ, ಮಾಡೋಣ ಬಿಡು, ಆ ಫ್ಯೂಚರ್ ನೋಡಲ್ಲ, ಯೋಚನೆ ಮಾಡಲ್ಲ, ಆ ರೀತಿ ಮಾಡ್ತಾರೆ. ಅದಕ್ಕೋಸ್ಕರ ಅದು ಆಗಬಾರ್ದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತಿನ ಒಂದು ಮನಿ ಸೂತ್ರದ ವಿಚಾರ. ದೇಹದಲ್ಲಿರುವಂತಹ ನೋವು, ಅನಾರೋಗ್ಯದ ಸಮಸ್ಯೆ ತಕ್ಷಣ ಪರಿಹಾರ ಆಗಬೇಕಾ? ತಲೆನೇ ಕೆಡಿಸ್ಕೋಬೇಡಿ. ಈ ಒಂದು ಮಂತ್ರವನ್ನು 21 ಬಾರಿ ಜಪಿಸಿ ಸಾಕು, ತಕ್ಷಣ ಪರಿಹಾರ ಆಗುತ್ತೆ. ಅದು ಯಾವ ಮಂತ್ರ, ಯಾವ ರೀತಿ ಹೇಳಬೇಕು, ಯಾವ ಸಮಯದಲ್ಲಿ ಹೇಳಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಗೊತ್ತಲ್ಲ? ನಾನು ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನೀವು vinayyogi Guruji ಅನ್ನೋವಂಥದ್ದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನನ್ನು ಒತ್ತಿ ಯೂಟ್ಯೂಬ್ ಚಾನಲ್ಗೆ, ಮತ್ತು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೀವು ಲೈಕು ಮತ್ತು ಫಾಲೋ ಮಾಡ್ಕೊಳ್ಳಿ. ಇನ್ನು ದೇಹದಲ್ಲಿರುವಂತಹ ನೋವನ್ನು ಯಾವ ರೀತಿ ನಿವಾರಣೆ ಮಾಡ್ಕೊಂಡ್ರೆ ನೋಡಿ, ದೇಹದ ನೋವು ಯಾವ ರೀತಿ ಬರುತ್ತೆ ಅಂದರೆ ಕರ್ಮದಿಂದ. ಇವತ್ತು ತುಂಬ ತೂಕವಾಗಿರುವಂಥದ್ದು ನೋವು ನಾವು ಎತ್ಕೋತು ಅಂತಂದರೆ ಭುಜದ ನೋವು ಬರುತ್ತೆ ಅಲ್ವಾ? ಅದು ಕರ್ಮ, ನೀವು ಕೆಲಸ ಮಾಡಿರ್ತೀರ. ಕರ್ಮ ಅಂತಂದರೆ ಕೆಟ್ಟದ್ದು ಅಂತಲ್ಲ, ಕರ್ಮ ಅಂದರೆ ಕೆಲಸ.
ಅದು ಒಳ್ಳೆಯ ಕರ್ಮ ಆಗಿರ್ಬೋದು, ಸತ್ಕರ್ಮ ಅಂತೇಳಿ, ಕೆಟ್ಟ ಕರ್ಮ ಆಗಿರ್ಬೋದು, ಆರು ಆಗಿರ್ಬೋದು. ಈ ಕೆಟ್ಟ ಕರ್ಮಗಳು ಮಾಡಿರೋದ್ರಿಂದನೂ ಕೂಡ ನಮಗೆ ಬರುತ್ತೆ. ಎಕ್ಸಾಂಪಲ್ಲು, ನೀವು ಯಾರಿಗೋ ಒಂದು ಬೇಜಾರು ಮಾಡಿರ್ತೀರ, ಅವನು ತುಂಬ ಹಿಂಸೆ ಪಟ್ಕೊಂಡಿರ್ತಾನೆ. ಆ ಒಂದು ಹಿಂಸೆ ಅಥವಾ ಇರಿಟೇಷನ್ ನೀವೇನೋ ಮಾಡಿರ್ತೀರ, ಬೈದಿರ್ತೀರ, ಅವಮಾನ ಮಾಡಿರ್ತೀರ, ಅವನು ಇರಿಟೇಷನ್ ಪಟ್ಟಾಗ ಪಟ್ಕೋತು ಅಂತಂದರೆ, ನೊಂದ್ಕೋತು ಅಂತ ನಿಮಗೆ ತಲೆನೋವು ಬರುತ್ತೆ, ತಲೆ ಸಿಡ್ದಂಗೆ ಆಗುತ್ತೆ, ಗೊತ್ತಲ್ಲ. ಯಾರಿಗೋ ನೀವು ಅನ್ಕಂಫರ್ಟಬಲ್ ಮಾಡ್ತು ಅಂತ ಅಂದರೆ ನಿಮ್ಮ ಒಂದು ಸ್ವಾರ್ಥತನದಿಂದ ನಿಮಗೆ ಜ್ವರ ಬರುತ್ತೆ, ಗೊತ್ತಲ್ಲ. ಮತ್ತು ನೀವು ಎಲ್ಲ ಕೆಲಸವನ್ನು ಕೂಡ, ನೀವು ಮಾಡುವಂಥ ಸಣ್ಣ ಪುಟ್ಟ ಕೆಲಸವನ್ನು ಕೂಡ ಬೇರೆಯವ್ರ ಕೈಲಿ ಮಾಡಿಸ್ತಾ ಇದ್ದೀರಿ, ನೀವು ದುಡ್ಡೇ ಕೊಡ್ಬೋದು, ಮಾಡಿಸ್ತಾ ಇತ್ತು ಅಂತಂದರೆ ನಿಮಗೆ ಬೆನ್ನು ನೋವು ಬರುತ್ತೆ, ಗೊತ್ತಲ್ಲ. ಮತ್ತು ಯಾವುದನ್ನು ಕೂಡ ನೀವು ಸರಿಯಾದಂತಹ ಸಮಯದಲ್ಲಿ ನೀವು ಮಾಡಲಿಲ್ಲ ಅಂತಂದರೆ, ಕೇರ್ಲೆಸ್ ಮಾಡ್ತಂದರೆ, ಸೋಮಾರಿತನ ಮಾಡ್ತಂದರೆ ಮಂಡಿ ನೋವು ಬರುತ್ತೆ, ಗೊತ್ತಲ್ಲ. ಮತ್ತು ಅತಿಯಾದಂತಹ ಆಸೆ ದುರಾಸೆ ಇತ್ತು ಅಂತಂದರೆ, ಹಾಳು ಮೂಳೆಲ್ಲ ತಿಂತಾ ಇತ್ತು ಅಂತಂದರೂ ಕೂಡ ಶರೀರ ತೂಕ ಆಗಿ ಕಲೆಕ್ಟಾಗಿ, ಬೆಡ್ದೆಲ್ಲ ಕಲೆಕ್ಟಾಗಿ ಕಾಲು ನೋವು, ಪಾದಗಳು ಊದ್ಕೊಳ್ಳುತ್ತೆ. ಇದೆಲ್ಲವೂ ಕೂಡ ಸಮಸ್ಯೆಗಳಾಗುವಂಥದ್ದು ಇದೆಲ್ಲ. ಯಾಕಂದರೆ ಸ್ವಭಾವ ಕನೆಕ್ಟ್ ಆಗಿರೋದು ಹಾರ್ಮೋನ್ಸು. ನೀವು ಒಂದು ಚೂರು ದುಃಖ ಪಟ್ಕೋತು ಕಣ್ಣಲ್ಲಿ ನೀರು ಬರುತ್ತೆ, ಒಂದು ಚೂರು ಮಸಾಲೆ ದೋಸೆ ತಿನ್ನಬೇಕು ಅಂತ ಆಸೆ ಪಟ್ಟರೆ ಬಾಯಲ್ಲಿ ಜೊಲ್ಲು ಬರುತ್ತೆ, ಗೊತ್ತಾಯ್ತಾ? ದೇಹದಲ್ಲಿ ಏನೇನೋ ಒಂದು ಇದೆ, ದಿಸೆಲ್ಲ ಹಾರ್ಮೋನ್ಸ್ ಅಂತ ಹೇಳ್ತೀವಿ. ಈ ಹಾರ್ಮೋನ್ಸನ್ನು ಕಂಟ್ರೋಲ್, ಈ ಕರ್ಮಗಳಿಂದ ನಮಗೇನಾಗುತ್ತೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಅದಕ್ಕೆ ಆ ಒಂದು ಕರ್ಮ ಹೋಗಬೇಕು ಅಂತಂದರೆ ಈ ಒಂದು ಮಂತ್ರವನ್ನು ಜಪಿಸುತ್ತು ಅಂತ ಕರ್ಮ ಹೋಗೋದು, ಕರ್ಮ ಹೋಯ್ತು ಅಂತಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದು ತಪ್ಪುತ್ತೆ. ಅದಕ್ಕೋಸ್ಕರ ಯಾವ ಒಂದು ಮಂತ್ರವನ್ನು ಜಪಿಸಬೇಕು ಅನಾರೋಗ್ಯದ ಸಮಸ್ಯೆಗೆ ಮತ್ತು ನೋವಿಗೆ ಅಂತಂದರೆ ನೀವು ಇದನ್ನು ಜಪಿಸಿ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತವ್ರಿಗೆ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿತ್ತು ಅಂತ ಆಯಿತು ಅಂದರೆ 6 ತಿಂಗಳೊಳಗಡೆ ನಿಮಗೆ ಸಾಲ ಸೋಲಗಳು ತೀರೋಗ್ಬಿಡುತ್ತೆ. ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೇನು ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಿಲ್ಲ, ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ MBA ಅದು ಇದು ಮಾಡಬೇಕು ಅಂತಾರೆ, ಅದು ಆಗ್ತಾಯಿಲ್ಲ ಗುರುಗಳೇ, 7-8 ಲಕ್ಷ ಖರ್ಚಾಗುತ್ತೆ, ಮಕ್ಕಳು ಮದುವೆ ಮಾಡಬೇಕು, ಆಸ್ತಿ ಪಾಸ್ತಿ ಅಂತ ಮಾಡಬೇಕು, 20 ವರ್ಷದಿಂದ ಸಾಧಾರಣ ಜೀವನ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತಾರೆ. ಅದಕ್ಕೂ ತಲೆ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದೆಂಥದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಬಿಡುತ್ತದೆ ಅಂತಲ್ಲ. ಈ ಒಂದು ಹಣಕಾಸಿನ ಸಮಸ್ಯೆಗೆ ನೀವು ತಲೆನೇ ಕೆಡಿಸ್ಕೊಬಿಡಿ, ಯಾವತ್ತಿದ್ರೂ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಮಾಹಿತಿ. ಅಷ್ಟೇ, ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರುನೆಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದರೂ ಕೂಡ ನಡೆಯುತ್ತೆ, ಗೊತ್ತಲ್ಲ. ಇದನ್ನು ನೇರವಾಗಿ ಕೊರಿಯರ್ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ ಇದೆ ಅಂತ ನೀವು ಮರೆಯೋದಕ್ಕೆ ಹೋಗಬೇಡಿ, ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಯಾವುದು ಅಂತಂದರೆ ಓಂ ಕ್ರಾಂ, ನಾನು 3 ಸರಿ ಹೇಳ್ತೀನಿ, ನಿಧಾನಕ್ಕೆ ಬರ್ಕೊಳ್ಳಿ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಇನ್ನೊಂದು ಸರಿ ಹೇಳ್ತೀನಿ ನೋಡಿ. ನೀವು ಮಂಡಿ ನೋವಿತ್ತಾ ಈ ಮಂತ್ರವನ್ನು ಮಂಡಿ ಮೇಲೆ ಕೈಯನ್ನು ಹಿಂಗಿಟ್ಟು ನೀವು ಈ ಒಂದು ಮಂತ್ರವನ್ನು 21 ಸಾರಿ ಹೇಳಿ ನಿಮಗೆ ಪಟ್ಟಂತ ಹೊರಟೋಗ್ಬಿಡುತ್ತೆ. ಭಕ್ತಿಯಿಂದ ಹೇಳ್ಬೇಕು, ಶ್ರದ್ಧೆಯಿಂದ ಹೇಳ್ಬೇಕು, ಹೋಗೇ ಹೋಗುತ್ತೆ ಅಂತ ಆ ಸಂಕಲ್ಪದಲ್ಲಿ ಡೌಟ್ ಇರಬಾರ್ದು. ಹೆಂಗೆ ಹೋಗ್ಬಿಡ್ತದೆ ಅಂತಂದರೆ ಹೋಗೋದೇ ಇಲ್ಲ, ಹೋಗ್ತಾ ಇದ್ದು ಕೂಡ ಹೋಗಲ್ಲ. ನಿಮ್ಮ ಒಂದು ಕೆಟ್ಟ ಅನುಮಾನದಿಂದ, ಗೊತ್ತಲ್ಲ, ಕೆಟ್ಟ ಅಪನಂಬಿಕೆಯಿಂದ, ಕೆಟ್ಟ ಮೂಢನಂಬಿಕೆಯಿಂದ, ಗೊತ್ತಲ್ಲ. ಅದಕ್ಕೆ ಏನು ಮಾಡಿ ಅಂತಂದರೆ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಇನ್ನೂ ಒಂದು ಸರಿ ಹೇಳ್ತೀನಿ ಕೇಳಿ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ, ಗೊತ್ತಲ್ಲ. ಇದನ್ನು 21 ಬಾರಿ ನೀವು ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು ಎಲ್ಲಿತ್ತೋ ಅಲ್ಲಿ ಕೈಯನ್ನು ಟಚ್ ಮಾಡಿ ನೀವು ಹೇಳ್ಕೋತು ಅಂತಂದರೆ, ಈ ಒಂದು ಮಂತ್ರನ 21 ಬಾರಿ ಹೇಳ್ತು ಅಂತ ಮಲಗಿ ನೀವು ಕೈಲಿಟ್ಟು ಹೇಳ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ನೋವುಗಳು ಹೊರಟೋಗುತ್ತೆ. ಬೇಕಾದ್ರೆ ನೀವು ಮಾಡಿ ನೋಡಿ. ಮತ್ತು ಅನಾರೋಗ್ಯದ ಸಮಸ್ಯೆ, ಈ ಅನಾರೋಗ್ಯದ ಸಮಸ್ಯೆ ಇತ್ತು ಅಂದರೆ ಕೂಡ ಪ್ರತಿನಿತ್ಯ ಮಾಡ್ತಾಯಿತ್ತು ಅಂದರೆ ಅನಾರೋಗ್ಯ ಯಾವುದೇ ರೀತಿಯಂಥ ಒಂದು ಕಾಯಿಲೆಗಳಿದ್ದರೂ ಖಂಡಿತ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಅದನ್ನು ಮಾಡ್ಕೊಳ್ಳಿ, ಈ ಒಂದು ಮಂತ್ರವನ್ನು ಜಪಿಸಿಕೊಳ್ಳಿ, ಆಯ್ತಲ್ಲ. ಮತ್ತು ನೀವು ಯಾರ್ಯಾರಿಗೆ ಅನಾರೋಗ್ಯದ ಸಮಸ್ಯೆ ಅವರ ಹೆಸರನ್ನ ಬರೆದು ನೀವು ಓಂ ಅಂಡರುದ್ರಾಯ ನಮಃ ಅಂತ ಬರೆದು ಕಮೆಂಟ್ ಮಾಡಿ ನನಗೆ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರ ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ. ಮತ್ತು ಯಾರ್ಯಾರು ಈ ಒಂದು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡಿದ್ದೀರೋ ಅವರು ದುಡ್ಡಿನ ಮೇಲೆ ಅಷ್ಟಲಕ್ಷ್ಮಿ ಅಂತ ಇಟ್ಟು ಅಕ್ಷಯ ತೃತೀಯ ದಿನ ಪೂಜೆ ಮಾಡಿ. ಯಾರು ತಗೊಂಡಿಲ್ಲ ಅವರು ತೆಗೆದುಕೊಂಡು ನೀವು ಪೂಜೆಯನ್ನು ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.